ಟೀ ಪುಡಿ, ಕಾಫಿ ಪುಡಿ, ಕಾಫಿ ಪುಡಿ, ಟೀ ಕಾಫಿ ಪುಡಿ ತಗೊಂಡು ಟೀ ಕಾಫಿ ಮಾಡ್ತಾ ಕುಡಿತಾ ಇದ್ರೆ ದೇಹಕ್ಕೆ ಉಲ್ಲಾಸ, ಮನಸ್ಸಿಗೆ ನೆಮ್ಮದಿ. ಬನ್ನಿ ಬನ್ನಿ, ಯಾರಿಗುಂಟು ಯಾರಿಗಿಲ್ಲ. ಆ ಪ್ರೈಟ್ ಚೀಪ್ ರೈಟ್, ಟೀ ಪುಡಿ ಕಾಫಿ ಪುಡಿ.
ಅಣ್ಣ ಅಣ್ಣ ಹೆಂಗಣ್ಣ ಕೆ ಜಿ ಟೀ ಪುಡಿ?
ಇದ್ಯಾವನಪ್ಪ ಇಮ್ಮ ಒಳ್ಳೆ ಈ ನಾಯಿ ಹೆಂಗೆ ಹಿಂಗ್ ಬತ್ತಾವನಲ್ಲ ನಡನು ಎಳ್ಕೊಂಡು. ಈ ವಾಯ್ಸ್ ಎಲ್ಲೋ ನೋಡಿವನಲ್ಲ, ಇರ್ಲಿ ದಂಡಕ್ಕೆ ಹೋಗಿ ನೋಡ್ಮ. ಓ ಡಾಕ್ಟ್ರು, ಏನ್ಲ ಇದು ನಿನ್ನ ಅವಸ್ಥೆ?
ಅಣ್ಣ ಏನು ಅಂತ ಹೇಳಣ್ಣ, ಮ್ಯಾಗಳ ಮನೆ ಮಲ್ಲಮ್ಮನ್ ತಿನ್ನೊಳಗೆ ಡಿಸೆಂಟ್ರಿ ಆಗ್ಬಿಟ್ಟಿತ್ತು ಕಣ. ನಂದೊಂದು ಇಂಜೆಕ್ಷನ್ ಎರಡು ಮಾತ್ರೆ ಕೊಟ್ಟೆ ಕಣ, ನ್ಯಾಗದು ಬಿದ್ದು ನಲ್ಲಿಕಾಯಿ ಆಗ್ಬಿಟ್ಟ. ಅಲ್ಲಿದ್ದಿತ್ತು ತುಂಡೈಕ ಸೇರ್ಕೊಂಡು ಹೊಡಿಬಾರ್ ಜಾಗದಲ್ಲೆಲ್ಲ ಹೊಡೆದ್ಬಿಟ್ರು. ಅಣ್ಣ ಇಲ್ಲೂ ಹೊಡೆದ್ರು, ಅಣ್ಣ ಇಲ್ಲೂ ಹೊಡೆದ್ರು, ಅಣ್ಣ ಇಲ್ಲೂ ಹೊಡೆದ್ರು,
ಏ ಸಾಕ್ ನಿಲ್ಸ ನೋಡಕೈತಿಯಲ್ಲ.
ಹೊಡಿಬಾರ್ ಜಾಗದಲ್ಲೆಲ್ಲ ಹೊಡೆದ್ಬಿಟ್ರು ಕಣ.
ಲೋ ಡಾಕ್ಟ್ರ, ಅಲ್ಲ ಕಲ, ಆ ಮ್ಯಾಗ ಮನೆ ಮಲ್ಲಮ್ಮ ಈಗೋ ನಾಳೆಗೋ ಸಾಯ ಇದ್ದ, ನೀ ಯಾಕೆ ಅವಳು ಮಾಡ್ಕೊಂಡಿದ್ದ?
ಏನಣ್ಣ
ಅದೇ ಕಲ ಇಂಗ್ಲೀಷನ.
ಅಣ್ಣ, ಆ ಮುಂಡೆ ಮಗ ಸಾಯ್ತಾಳೆ ಅಂತ ನನಗೆ ಗೊತ್ತಿದ್ದೀರ ನಾನು ಯಾಕಣ್ಣ ಮಾಡೋಕ್ ಹೋಯ್ತಿದ್ದೆ? ಮೂರು ರೂಪಾಯಿ ಸಂಪಾದನೆ ಮಾಡು ಮಾನ್ಕ ಹೋದೆ, ನನಗೆ ಆರು ರೂಪಾಯಿ ಮಾಡಿ ಕಳ್ಸ್ಬಿಟ್ರು ಕಣ. ಅದಿರ್ಲಿ ಅಣ್ಣ, ಅದಿರ್ಲಿ ಅಣ್ಣ,
ಅದೇನ್ ಹೇಳ,
ಆ ಹುಡುಗಿ ಸಿಕ್ಕಿದ್ಲ,
ಯಾವ ಹುಡುಗಿಲ್ಲ?
ಅದೇ ಮೊಟ್ಟೆ ಮಾರೋ ರತ್ನ.
ಆ ಹುಡುಗಿ ಹುಡುಗಿ ಅಂತ ಹೇಳಿ ಅಲ್ಲ ಕಲ, ನಾನು ವ್ಯಾಪಾರಕ್ಕೆ ಹೋಗುತ್ತವೋ ಡೈಲಿ ನೂರಾರು ಜನ ಹುಡುಗಿರು ನೋಡ್ತಾ ಇರ್ತೀನಿ.
ಆ ಹುಡುಗಿ
ನೀನು ಹೆಸರು ಕೂಡ ಏನು ಹೇಳ್ದಾನೆ, ಆ ಹುಡುಗಿ ಸಿಕ್ಕಿದ್ಲೆ ಆ ಹುಡುಗಿ ಸಿಕ್ಕಿದ್ಲೆ ಅಂದ್ರೆ ನಾ ಯಾವ ಹುಡುಗಿ ಅಂತ ಹೇಳಪ್ಪ?
ಈ ಕಳ್ಳ ನೀನು ಆ ಹುಡುಗಿ ಸಿಕ್ಕಿದ್ಲ ಅಂದ್ರೆ ಅದೇ ಮೊಟ್ಟೆ ಮಾರೋ ರತ್ನ.
ಸಿಕ್ಕಿದ್ಲು ಅವಳ ಹತ್ರ ನಿನ್ಗೆ ಏನಪ್ಪ ಅಂತ ಕೆಲ್ಸ
ಅವಳು ನೆನ್ನೆ ಮಾಡಿ ಕಳಿಸಿದ್ದೆ.
ಏನಿಲ್ಲ.
ನಂದೊಂದು ಇಂಜೆಕ್ಷನ್, ನನ್ನ ಮೂರು ಗುಳಿಗೆ ಎಲ್ಲರೂ ಕೊಟ್ಬಿಟ್ಟೆ.
ಅಲ್ಲ ಕಲ,
ಮುಂಡೆ ಮಗ ಹೋಗ್ಬೇಕಾದ್ರೆ ತಕೊಳ್ಳಿ ಡಾಕ್ಟ್ರೆ ನಿಮ್ ದುಡ್ಡ ಅಂತ ಕೊಡ್ಬಾರ್ದ.
ಅಲ್ಲ ಕಲ, ಈಗ ತಾನೇ ನಾಯಿ ಹೊಡೆದಂಗೆ ಹೊಡೆದು ಕಳ್ಸೋರು ಅಂದೆ, ಪುನಃ ಇಂಗ್ಲೀಷ್ ಗುಳಿಗೆ ಸುದ್ದಿ ಆಗ್ತಿಲ್ಲ. ಈಗ ಏನು ನಿಂಗೆ ದುಡ್ಡು ತಾನ ಬೇಕು, ತಗೋ ನಾನೇ ಕೊಡ್ತೀನಿ.
ನಾನು
ಓ ಅಂತೂ ಅಂತೂ ಈ ನನ್ನ ಮಗ ಡಾಕ್ಟ್ರು ಇಂಜೆಕ್ಷನ್ ಗುಳಿಗೆ ಅಂತ ರತ್ನನ್ ಮೈಯ ಸವರ್ಕೊಂಡಿರ್ತಾನೆ. ಇರ್ಲಿ ಲೇ ಡಾಕ್ಟ್ರ, ನೀನ್ ದುಡ್ತಾನೆ ಬೇಕು.
ನನಗ್ ದುಡ್ಡೇ ಬೇಕು.
ಆ ತಗ, ನಾನೇ ಕೊಡ್ತೀನಿ.
ಅಣ್ಣ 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 ಮುಚ್ಚು ನಿನ್ ದೋಸಿಯ.
ಯಾಕ?
ಅವಳ ಪರವಾಗಿ ನೀನ್ ಯಾಕಣ್ಣ ದುಡ್ಡು ಕೊಟ್ಟಿಯೇ?
ಯಾಕೆಂದ್ರೆ ಅವಳು ನಮ್ ಸೋದರ ಅತ್ತೆ ಮಗಳು, ಅದಕ್ಕೆ ಕಲ.
ತುತ್ತರಿ ಕೈ ಇಟ್ಟ ಮೇಲೆ ಅವ್ರೇ ಕಾಳ್ ಅವಳ ನಮ್ಮ ಅತ್ತೆ ಮಗಳು ಕಲ.
ಲೋ ಡಾಕ್ಟ್ರ, ನಿನಗೆ ನೆಟ್ನೇರ್ಕ ಚಡ್ಡಿ ಕಟ್ಟಕ್ ಬರ್ತಿರ್ಲಿಲ್ಲ. ನಿಮ್ಮಪ್ಪ ಬಂಗಾರಪ್ಪ ಆ ನಮ್ಮೂರ್ಲಿ ಕೆಟ್ಟವ್ರಿಗೆ ಮುರ್ದವ್ರಿಗೆ ಎಲ್ಕ ಬಡ್ಡಿಗ ಸಾಲ ಕೊಟ್ಟು ಬಡ್ಡಿ ಬಡ್ಡಿ ಚಕ್ರು ಬಡ್ಡಿ ಹಾಕಿ ಯಾವನ ಕಣ್ಕಟ್ ನನ್ನ ಮಗನ್ಗೆ ಲಂಚ ಕೊಟ್ಟು ನಿನ್ನ ಡಾಕ್ಟ್ರು ಅಂತ ಮಾಡ್ಬಿಟ್ಟವನೆ. ನೀ ಏನ್ಲ ಹೇಳುದು?
ಅಣ್ಣ ನಿಂದೇನ್ ಮಹಾ ಏಡ್ ಮೂಗಲು ಗೊಣ್ಣಿಯ ಸುರ್ಸ್ಕೊಂಡು ಅವ್ರದೋಗಿರ್ ಚೀಟಿ ಇಕ್ಕಂದು ಮ್ಯಾಗ್ಲು ಬೀದಿಲ್ ನುಗ್ಗುದ್ರೆ ಕಾಲ್ವೇಣಿಲ್ ನುಗ್ಗಿ ಶಿವಪುರಡಿ ಹೋಯ್ತಿದವ್ರು ಯಾ ನನ್ನ ಮಗನಣ್ಣ?
ಅಯ್ಯಯ್ಯೋ ಲೋ, ನಾನು ಮ್ಯಾಗ್ಲು ಬಿದ್ದಿಲ್ಲಾರು ಹೋಯ್ತೀನಿ, ಆ ಕೆಳಗ್ಲು ಬಿದ್ದಿಲ್ಲಾರು ಹೋಯ್ತೀನಿ. ನಿನ್ಗ ಅದೆಲ್ಲ ಬೇಕಾಗಿಲ್ಲ. ರತ್ನ ಸುದ್ದಿಗೆ ಹೋಗ್ಬೇಡ, ಅವಳು ನಾನು ಹೆಡ್ತಿ ಆಗೋಳ್ಕಲ್ಲ.
ಏ ನಾನ್ ಮಾಡ್ ಮಡ್ದಿ ಆಗೊಳಕಲ.
ಏ ಅವಳು ನಮ್ಮ ಅವನ್ ಸೊಸೆ ಆಗೋಳ್ಕಲ್ಲ.
ಏ ನಮ್ಮ ಅವನು ನಮ್ಮ ಅಪ್ಪನ ಸೊಸೆ ಆಗೊಳಕಲ.
ಏ ಅವಳು ನನ್ನ ಮಕ್ಳಿಗೆ ತಾಯಿ ಆಗೋಳ್ಕಲ್ಲ.
ನೋಡ ಬಿಡು ಮಕ್ಕಳ,
ಏ ನೋಡ ಬಿಡ್ಬೇಕಲ್ಲ,
ನೋಡ ಬಿಡು ಮಕ್ಕಳ.
ನೋಡ ಬಿಡ್ಬೇಕಲ್ಲ.
ಲೋ ಲೋ ಲೋ, ಏನ್ರಾಯ್ತು ಬಟ್ಟೆ ತಮ್ಮ, ಯಾಕೆ ಕಿತ್ತಾಡ್ತಾ ಇದ್ದೀರಾ?
ಓ ರತ್ನ,
ರತ್ನ ಈ ಕಡೆ ಬಾ,
ಅಯ್ಯೋ
ರತ್ನ ಈ ಕಡೆ ಬಾ,
ರತ್ನ ಈ ಕಡೆ ಬಾ, ರತ್ನ ಈ ಕಡೆ ಬಾ.
ರತ್ನ ಈ ಕಡೆ ಬಾ, ರತ್ನ ಈ ಕಡೆ ಬಾ.
ಹೂ ನಿಮ್ಮ ಯಾಕೆ ಕೂತೋಗರ ಅಲ್ಲ, ಎರಡು ಗಂಡು ನಾಯಿಗಳು ಒಂದು ಹೆಣ್ಣು ನಾಯಿಗೆ ಕಿತ್ತಾಡ್ತಿರಲ್ಲ ಮುಂದೆ ಬಾ. ನಿಮ್ಗೇನು ಬಂತು?
ಲೋ ಡಾಕ್ಟ್ರ, ಏನ್ಲ ನಿಮ್ಮಪ್ಪ ನಮ್ ನಾಯಿ ಅಂತ ಅವನ?
ಕಜ್ಜಿ ಕದ್ರಿ ನಾಯಿ ಹಂಗ್ ನೀನು
ಬರೀ ನಾಯಲ್ಲ ಕಲ್ಲ, ಕಂತ್ರಿ ಕದರ ಕಡ್ಡಿ ನಾಯಿ ಕಲ್ಲ ನೀನು.
ನಾನು ನಾಯಿಯೋ?
ಓ
ನಿಜವಾಗ್ಲೂ ನಾನು ನಾಯಿಯೋ?
ಜೋಳ ನಾಯಿ.
ನೋಡು ಈಗ ನಾವು ಆಡ್ತೀನಿ ನಿನ್ಗ.
ಒಳ್ಳೆ ನಾಯಿ ಬೊಗುಳ್ದ ಬೊಗುಳ್ತೇನೋ ಏನ್ ನಾಯಿನೇ?
ನೀನೇ ನೀನ್ ಎಂದಲ್ಲಪ್ಪ ನಾಯಿ ಅಂತ, ನೀನ್ ಎಂದಲ್ಲಪ್ಪ, ಅದಕ್ಕೆ ಬೊಗಳ್ತಾವನೆ.
ಲೋ ವೀರಭದ್ರ, ಈ ತರ ಡೈಲಾಗ್ನ ನಮ್ಮೂರ್ ನಾಟಕದಲ್ಲಿ ಹೇಳ್ತಿದ್ರು ವಿಲನು.
ಅಲ್ಲ, ಈ ತರ ಡೈಲಾಗ್ನ ನಿಮ್ಮೂರ್ ನಾಟಕದಲ್ಲಿ ಆಡಿದ್ರೆ ಭಯ ನಟ ಭಯಂಕರ ಒತ್ತಿರ್ಮಣಿಯಾಗಿ ಬಂದಿದ್ಯಲ್ಲಪ್ಪ, ನೀನೇ ದೊಡ್ಡ ವಿಲನ್ ನನ್ನ ಪಾಲ್ಗೆ. ರತ್ನ ಈ ಕಡೆ ಬಾಯಿಲೆ ನೋಡು, ಅಪ್ಪ ಒಂಡ್ರಗಪ್ಪ ಇದ್ದಂಗೆ, ಮಗ ಹೋಗ್ತಿ ಕೇಳ್ತಾ ಇದ್ದಂಗೆ.
ಹಾ
ಈ ನನ್ನ ಮಕ್ಳು ಸಹವಾಸ ಒಳ್ಳೇದಲ್ಲ. ಬೇಗ ನಿನ್ನ ಯಾವಾರ ಏನಿದ್ರು ಮುಗಿಸ್ಕೊಂಡ್ ಮನೆಗ್ ಬಂದ್ಬಿಡು. ಬಾಯ್, ನಾ ಬರ್ತೀನಿ. ಟೀ ಪುಡಿ ಕಾಫಿ ಪುಡಿ.
ಲೋ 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 ಹಿಡ್ಕಲ್ಲ ಹಿಡ್ಕಲ್ಲ ನನ್ನ ಮಗನ.
ಹಿಡ್ಕದಿ ಕಣಪ್ಪ.
ಥೂ ಕಳ್ಳ ಮಗನೇ, ಹೋಗಿ ಆ ನನ್ನ ಮಗನೇ ಹಿಡ್ಕೊಂಡ್ರೆ ಅವನು ಬಡ್ಡಿ ದುಡ್ಡು ಕೊಡ್ಬೇಕಲ್ಲ, ಕಳ್ಳನ ಮಗ ಹೊಂಟೋದ್ನಲ್ಲ.
ಅಪ್ಪ ಇವತ್ತಿಲ್ಲ ನಾವು ಕೊಡ್ತಾನೆ. ಯಾಕೊಳೆ ನಾಯಿ ಬೊಗ್ಳದಂಗ್ ಬೊಗಳಿಯೇ?
ಕೊಡ್ತಾನೆ ಕೊಡ್ತಾನೆ, ನಿನ್ ಕೈಗೆ ಪ್ಲಾಸ್ಟಿಕ್ ಚೊಂಬ.
ಅದ್ನೇ ಈಸ್ಕಪ್ಪ.
ಏ ರತ್ನ, ಬಡ್ಡಿಗೆ ದುಡ್ಡಾಗ ಅದು ಎಷ್ಟಿನ ಆಯ್ತು?
ಆ ನಾನು ಅವತ್ತೇ ಹೇಳಿಲ್ವ ನಾ ಕೊಡ್ತಾ ಇರ್ತೀನಿ, ನೀನ್ ಎಣಿಸ್ಕೊತಾ ಇರು ಅಂತ. ಮಾವ ಈಗ ನನ್ನ ಹತ್ರ ದುಡ್ಡಿಲ್ಲ, ಇನ್ನೊಂದ್ಸತಿ ಸಿಗ್ತಾ ಕೊಡ್ತೀನಿ ಹೋಗು.
ಆಗಲ್ಲ ಕಣಮ್ಮ, ನಂಗೆ ಯಾರು ದುಡ್ಡೇ ಕೊಡ್ತಾ ಇಲ್ಲ ಈಗ ಬಡ್ಡಿ ದುಡ್ಡು.
ಹಾ ಅದಕ್ಕೆ ಈಗಲೇ ಬೇಕು ಅಂದ್ರೆ ಎಲ್ಲಿ ದುಡ್ಡು?
ನನಗೆ ಈಗಲೇ ಬೇಕು.
ಅಪ್ಪ ಪಾಪ ಹೆಣ್ಣು ಹುಡ್ಗಿ ಇವತ್ತಿಲ್ಲ ನಾಳೆ ಕೊಡ್ತಾಳೆ ಇರಪ್ಪ.
ಕೊಡ್ತಾಳೆ ಕೊಡ್ತಾಳೆ. ನೀನು ಹುಟ್ಟಬೇಕಾದ್ರೆ ಆ ಗೊಂಪ್ಲಪುರ್ಗೆ ಅರ್ಕೆ ಹೊತ್ಕೊಂಡಿದಿ, ಚಡ್ಡಿ ಹೊಲಿಸ್ತೀನಿ ಅಂತ.
ಏನಂತ ಮತ್ತಿನ್ನೂ ಹೊಲಸ್ತಿಲ್ವಲ್ಲ?
ಆನೆ ಹೋಟೆಲಿ ಸೋಲಂಗಿ ಊಟ ಮುಟ್ಬಿಟ್ಟನು ಯೋಗ್ಯ.
ಅಪ್ಪ ಪಾಪ ಹೆಣ್ಣು ಹುಡುಗಿ ಕೊಡ್ತಾಳೆ ಇರು, ಪಾಪ ದುಡ್ಡು ಕಷ್ಟ ಅಂತ.
ಏ ಹುಡುಗಿ, ನೀನ್ ತಳ್ಕೊ ಬಳ್ಕ ಬುಟ್ಟಿ ಏನೋ ನನ್ನ ಮಗ ಹೇಳ್ತಾವನೆ ಅಂತ ಹೋಯ್ತಾವನಿ.
ಹಾ
ಎಲ್ಲ ನಾ ದುಡ್ಡೆಲ್ಲ ಕೊಟ್ಟು ಕಳ್ಸೋ ಅನ್ಕಾನಿ.
ಆ ನಿನ್ ಮಗನಿಗೆ ತಾನೇ?
ಹ್ಮ್
ಏ ಅವ್ನ್ ಕೇಳೋದೆಚ್ಚ ನಾವು ಕೊಡೋದೆಚ್ಚ ಕೊಡ್ತೀನಿ ಬಿಡು.
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನಮ್ ಬೀದಿಲಿ ಮೊಟ್ಟೆ ಮಾರಕ್ ಬರಕಿಲ್ಲ, ಹಂಗ್ ಮಾಡ್ಬಿಡ್ತೀನಿ.
ಹಾ ಹಾ ಆಯ್ತು ಹೋಗು, ಆಯ್ತು ಹೋಗು.
ಲೋ ಏನ್ ಮಾತ್ರ ಮಗನೇ, ಜ್ಞಾನ ಗೀಸ್ಕೊಬಲು.
ಆ ವೀರಭದ್ರ ಅಲ್ಲ, ಅಯ್ಯೋ ಯಾರನ್ನ ಯಾರು ಅಂತದಿದು.
ಲೋ ಮನ್ಮಜ, ಜ್ಞಾನ ಗೀಸ್ಕೊಬ.
ಸರಿ ನಡಿಯಪ್ಪ. ರತ್ನ
ಏ ನಿಮ್ಮ ಅಪ್ಪಂಗೆ ನೀನ್ ಒಬ್ನೇ ಮಗನಾ?
ನೋಡ್ದ ನಮ್ಮ ಅಪ್ಪನ ಹೆಂಗ್ ಜುಕ್ ಮಾಡ್ ಕಳ್ಸ್ಬಿಟ್ಟೆ.
ನಾನು ಏನ್ ಕೇಳಿದೆ, ನಿಮ್ಮ ಅಪ್ಪಂಗೆ ನೀನ್ ಒಬ್ನೇ ಮಗನಾ?
ನಮ್ಮ ಅಪ್ಪನ್ ನಾವು ಒಬ್ಬನೇ ಮಗ
ಯಾಕೆ ಮುಂದೆ ಕೆಲಸ ಶುರು ಮಾಡ್ಲಿಲ್ವಾ?
ಅಷ್ಟೇ. ಜನರೇಟರ್
ಅಲ್ಲಿಗೆ ಆಪು ಅನ್ನು.
ರತ್ನ ನೋಡ್ದ ನಮ್ಮ ಅಪ್ಪನ ಹೆಂಗ್ ಜುಕ್ ಮಾಡ್ ಕಳ್ಸ್ಬಿಟ್ಟೆ.
ಹಾ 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 ಹಾ
ನಮ್ಮ ಅಪ್ಪ ಬಡ್ಡಿ ಮಗ ದಬ್ಬಳಿ ಬೀದಿಗೆ ಬಡ್ಡಿಗೆ ದುಡ್ಡ ಕೊಟ್ಟು ಕೊಟ್ಟು ಸೊರ್ಯಾಗ ಮಾಡೋಣ ರತ್ನ.
ಹಾ ಆಹಾ
ನೀ ಏನಾರ ನನ್ನ ಮದುವೆ ಆಗ್ಬಿಟ್ರೆ ನೀನೇ ರಾಣಿ ನಾನೇ ರಾಜ.
ಆ
ಏನಂತೀಯ ನನ್ ಡಾರ್ಲಿಂಗು?
ಅಲ್ಲ, ಆಸ್ತಿ ಎಲ್ಲ ಮಾಡಿರೋದು ನಿಮ್ಮ ಅಪ್ಪ ತಾನೆ, ನಿನ್ನಾಗಕ್ಕಿಂತ ನಿಮ್ಮ ಅಪ್ಪನೇ ಆಗ್ಬಿಟ್ರೆ ಆಯ್ತದಲ್ಲ ಅಂತ.
ನಮ್ಮ ಅಪ್ಪನ ಹೆಸ್ರಿಂದ ನನ್ನ ಹೆಸ್ರಿಗೆ ತಾನೇ ಬರೋದು ರತ್ನ.
ಅಯ್ಯೋ ನಿಮ್ಮ ಅಪ್ಪ ಸತ್ತಾಗ ಅದ್ ನಿನ್ ಹೆಸ್ರಿಗೆ ಬಂದಾಗ ಬರೀ ನಿಮ್ಮ ಅಪ್ಪಂದೇ ಮಡಿಕ ಕೂತಿದ್ಯಲ್ಲ, ನಿಂದೇನಿಲ್ವಾ?
ಆಯ್ತು ರತ್ನ, ನಂದೆಲ್ಲ ಹೇಳ್ಲಿಲ್ವ ರತ್ನ, ಎಲ್ಲ ನಿನ್ನ ಎದೆ ಮೇಲೆ ಹಾಕೋನೆ ಬಾಗಳಿಕೋ.
ಆ ಹ್ಞೂ ಹಾಕಿದ್ಯಾ ಎದೆ ಮೇಲೆ. ಹುಡಿಕತೀನಿ ಅಂದ್ರು ನಲ್ವತ್ತು ಕೆ ಜಿ ಇಲ್ಲ ಮುಡ್ಯೋದು.